ಹಲೋ, ನಮಸ್ತೆ, ನಮಸ್ಕಾರ. ನೀವು ನೋಡ್ತಿರುವಂತಹ ಚಾನಲ್ spiritual cruise. ನಾನು ನಿಮ್ಮ ಅಶ್ಮಿತ್ ಶಾಂತಿ. ಪ್ರೀತಿಯ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷವಾದ ವಿಡಿಯೋ, ಕರ್ಕಾಟಕ ರಾಶಿ ನಿಮ್ಮದು ಆಗಿದ್ದರೆ ಅಥವಾ ಕರ್ಕಾಟಕ ಲಗ್ನ ಆಗಿದ್ದರೆ, ಎರಡರಲ್ಲಿ ಒಂದು ಆಗಿದ್ದರೂ ಕೂಡ ಈ ವಿಡಿಯೋ ಖಂಡಿತ ವೀಕ್ಷಣೆ ಮಾಡ್ಬೋದು. ನಿಮ್ಮ ಗುರು ಸಂಚಾರ ಫಲ 2025-26. ಆಲ್ರೆಡಿ ಮೇ ತಿಂಗಳಲ್ಲಿ ಗುರು ಸಂಚಾರ ಆಗಿದೆ. 2026 ಮಧ್ಯದವರೆಗೆ ಇರುತ್ತೆ, ಒಂದು ವರ್ಷಗಳ ಕಾಲ. ಹಾಗಾಗಿ ಯಾವ ರೀತಿ ಇದೆ ಅಂತಂದರೆ ನೋಡಿ, ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಆಗಿತ್ತು ಅಂದರೆ ನಿಮಗೆ ಕರ್ಕಾಟಕದ ಅವರಿಗೆ 12ನೇ ಮನೆ ಆಗುತ್ತೆ. ಆಗ ಗುರುಬಲ ಇಲ್ಲ ಅಂತ ಜ್ಯೋತಿಷ್ಯರು ಹೇಳ್ತಾರೆ. ಕರೆಕ್ಟ್, ಗುರುಬಲ ಇಲ್ಲ. ಆದರೂ ಯಾವೆಲ್ಲ ರೀತಿಯಾದಂತಹ ವ್ಯತ್ಯಾಸಗಳಾಗ್ಬೋದು, ನಾವೇನೇನು ಗಮನ ವಹಿಸಬೇಕು ಅಂತ ನಾನು ಹೇಳ್ತೇನೆ ನಿಮಗೆ. ಓಕೆ, ಮೊದಲನೇದು 6ನೇ ಅಧಿಪತಿ ಮತ್ತು 12ನೇ ಅಧಿಪತಿ, ಸಾರಿ 6ನೇ ಅಧಿಪತಿ ಮತ್ತು 9ನೇ ಅಧಿಪತಿ 12ಕ್ಕೆ ಬರುವಂಥದ್ದು. ಸೊ ಒಬ್ವಿಯಸ್ಲಿ 12ಕ್ಕೆ ಬಂದರು ಅಂತಂದರೆ ನಿಮಗೆ ಖರ್ಚಂತೂ ಕೊಟ್ಟೇ ಕೊಡ್ತಾರೆ, ಎಕ್ಸ್ಪೆನ್ಸಸ್ ಕೊಟ್ಟೇ ಕೊಡ್ತಾರೆ ಯಾವುದಕ್ಕಾದರೂ. ಓಕೆ, ಹೆಚ್ಚು ಖರ್ಚು ಮಾಡಿಸ್ತಾರೆ ಯಾವುದಕ್ಕಾದರೂ. ಓಕೆ, ಅದೃಷ್ಟ, ನಿಮ್ಮ ಒಂದು ಅದೃಷ್ಟ ಏನಿದೆ ಅದು ನಿಮಗೆ ಸರಿಯಾದ ಸಮಯದಲ್ಲಿ ವರ್ಕ್ ಆಗೋದಿಲ್ಲ. 9ನೇ ಅಧಿಪತಿ ವೀಕ್ ಇದ್ದಾಗ ಕರೆಕ್ಟ್ ಟೈಮಲ್ಲಿ ನಿಮಗೆ ವರ್ಕ್ ಆಗೋದಿಲ್ಲ, ಅದೃಷ್ಟ ಬೇಕಾದ ಸಮಯಕ್ಕೆ ಸಿಗೋದಿಲ್ಲ. ಮನೆಯ ಹಿರಿಯರಿಗೋಸ್ಕರ ಖರ್ಚು, ತಂದೆಗೆ ಖರ್ಚು, ಧಾರ್ಮಿಕ ಕೆಲಸಗಳಿಗೆ ಖರ್ಚು, ಇದೆಲ್ಲ ನೋಡೋದಕ್ಕೆ ಸಿಗುತ್ತೆ. ದೂರ ಪ್ರಯಾಣಕ್ಕೆ ಖರ್ಚು. ಓಕೆ, ಫಾರಿನ್ ಹೋಗುವವರಿಗೆ, ಫಾರಿನಲ್ಲಿ ಇರುವವರಿಗೆ ಉತ್ತಮ, ಎಬ್ರಾಡ್. ಆಧ್ಯಾತ್ಮಿಕ ವ್ಯಕ್ತಿಗಳಿಗೆ ಉತ್ತಮ. ನೀವು ಆಧ್ಯಾತ್ಮಿಕವಾದಲ್ಲಿದ್ದರೆ ನೀವು ಜೈಲಲ್ಲಿ ಕೆಲಸ ಮಾಡೋದು, ಪೊಲೀಸ್ ಕೆಲಸ ಮಾಡೋದು, ಆಸ್ಪತ್ರೆಯಲ್ಲಿ ಕೆಲಸ ಮಾಡೋದು ನಿಮ್ಮೆಲ್ಲರಿಗೆ ಉತ್ತಮ. ಅಥವಾ ಬುದ್ಧಿಯನ್ನು ಉಪಯೋಗಿಸಿ ಕೆಲಸ ಮಾಡೋದು ನಿಮಗೆಲ್ಲರಿಗೂ ಉತ್ತಮ. ಆದರೆ ಬೇರೆಯವರಿಗೆ ಯಾವ ರೀತಿ ಅದೃಷ್ಟ ಬರುತ್ತೆ ಇದೆಲ್ಲ ಕೆಲಸ ಮಾಡದೆ ಇಲ್ಲದಿರುವವರಿಗೆ ಅಂತ ನೀವು ಕೇಳಿದರೆ, 9ನೇ ಅಧಿಪತಿ ನಿಮ್ಮ ಲಾರ್ಡ್ ಆಫ್ ಲಕ್ 12ಕ್ಕೆ ಹೋಗುವ ಕಾರಣ ಅಲ್ಲಿ ಏನಾಗುತ್ತೆ ಅಂತಂದರೆ, ನೀವು 12ನೇ ಮನೆಗೆ ಸಂಬಂಧಪಟ್ಟ ಕೆಲಸಗಳು ಮಾಡಿದರೆ ನಿಮಗೆ ಅದೃಷ್ಟ ಚೆನ್ನಾಗಿರುತ್ತೆ.
12ನೇ ಮನೆ ಕೆಲಸ ಅಂದರೆ ಏನು? ಮಲಗೋದಾ? <laughs> 12th house sleeping, ಮಲಗುವ ಮನೆ. ಓಕೆ, ಏನು ಮಾಡ್ಬೋದು ಅಂತಂದರೆ ಹೆಚ್ಚು ಆಧ್ಯಾತ್ಮಿಕ ವ್ಯಕ್ತಿ ನೀವಾಗಿರಬೇಕು. ನೀವು ಸ್ಪಿರಿಚುವಲ್ ಪುಸ್ತಕಗಳು ಓದಿ, ದೇವಸ್ಥಾನಗಳು ವಿಸಿಟ್ ಮಾಡಿ, ಮತ್ತು ಅತಿ ಮುಖ್ಯವಾಗಿ ಒಂದು ಕೆಲಸ ನೀವು ಮಾಡಬೇಕು. ಏನು ಮಾಡಬೇಕಂದ್ರೆ ದಾನ ಧರ್ಮಗಳು ಮಾಡಬೇಕು. ಯಾರೇ ಸಿಕ್ಕಿದರೂ ಕೂಡ, ಬಡವರು ಭಿಕ್ಷುಕರು ಸಿಕ್ಕಿದರೂ ಕೂಡ ನಿಮಗೆ ನಿಮ್ಮ ಕೈಯಲ್ಲಿ ಎಷ್ಟಿದೆ ಅಷ್ಟನ್ನು ದಾನ ಮಾಡಿ. ಮತ್ತು ಯಾರಿಗಾದರೂ ಅಗತ್ಯ ಇದ್ದರೆ ಅವರಿಗೆ ಸ್ವಲ್ಪನಾದರೂ ನಿಮ್ಮ ಕೈಯಿಂದ ಕೊಡಿ. ನಿಮ್ಗೆ ಎಷ್ಟಾಗುತ್ತಷ್ಟು ಕೊಡಿ, ನಿಮ್ಗೆ ಎಷ್ಟಾಗುತ್ತಷ್ಟು ಕೊಡಿ. ಮನುಷ್ಯರಿಗೂ ಕೊಡಿ, ಪ್ರಾಣಿಗಳಿಗೂ ಕೊಡಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕೊಡಿ. ಎಷ್ಟು ಹೆಚ್ಚು ನೀವು ನಿಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಡೊನೇಷನ್ ಮಾಡುತ್ತೀರೋ ಈ ಸಮಯದಲ್ಲಿ, ಅಷ್ಟು ನಿಮಗೆ ಅದೃಷ್ಟ ಪ್ರಾಪ್ತಿಯಾಗುತ್ತೆ. ಅದು ಒಂದು ಮರಿಬಾರ್ದು. ಮತ್ತು ಆರನೇ ಮನೆ ಅಧಿಪತಿ 12ಕ್ಕೆ ಬಂದರೆ ಅಲ್ಲಿ ಕೂಡ ನಿಮಗೇನಾಗುತ್ತೆ, ವಿಪರೀತ ರಾಜಯೋಗ ಅಂತ ಕೂಡ ಹೇಳ್ತೇವೆ. ಬಟ್ ಏನಾಗುತ್ತೆ ಗೊತ್ತಾ ನಿಮ್ಗೆ, ಈಗ ಇದರಲ್ಲಿ ನಿಮಗೆ ಮೊದಲು ಸಮಸ್ಯೆ ಬರುತ್ತೆ. ಸ್ವಲ್ಪ ಮಿಥುನದವರು, ಸ್ವಲ್ಪ ಕರ್ಕಾಟಕ ನಿಮ್ಮದು ಆಗ ರಾಶಿಯಲ್ಲ, ಸ್ವಲ್ಪ ಬಿಗಿನಿಂಗಲ್ಲಿ, ಗುರು ಸಂಚಾರದ ಬಿಗಿನಿಂಗಲ್ಲಿ ಸ್ವಲ್ಪ ನಿಮಗೆ ಚಾಲೆಂಜಸ್ ಸಿಗುತ್ತೆ. ಹಾರ್ಡ್ ವರ್ಕ್ ಮಾಡು, ಪರಿಶ್ರಮ ಮಾಡೋ ಸಂದರ್ಭ ಬರುತ್ತೆ. ಡಿಫಿಕಲ್ಟೀಸ್ ಬಿಗಿನಿಂಗಲ್ಲಿ ಸಿಗುತ್ತೆ, ಬೇಸರಗಳಾಗುತ್ತೆ. ಮತ್ತು ಆದರೆ ಅದೆಲ್ಲ ಆಗಿಬಿಟ್ಟು ನಂತರ ನಿಮಗೆ ಸಕ್ಸಸ್ ಬರುತ್ತೆ. ಮೊದಲು ಸಮಸ್ಯೆ ಬಂದುಬಿಟ್ಟು ಮತ್ತೆ ನಿಮಗೆ ಒಳ್ಳೆಯದಾಗುತ್ತೆ. ಈ ರೀತಿ ನಿಮಗೆ ಫಲ ಗುರು ಕೊಡ್ತಾರೆ. ಓಕೆ, ಖರ್ಚಿನ ಬಗ್ಗೆ ಮತ್ತು ಗಮನ ವಹಿಸಿ. ಮತ್ತು ಗುರುವಿನ ದೃಷ್ಟಿ 4ನೇ ಮನೆಗಿದೆ, 6ನೇ ಮನೆಗಿದೆ, 8ನೇ ಮನೆಗಿದೆ. ಇಲ್ಲೇನಾಗುತ್ತೆ ಅಂತಂದರೆ, ಇನ್ನೊಂದು ವಿಚಾರ ಏನಂತಂದರೆ, ನೀವು ನಿಮ್ಮ ಆರೋಗ್ಯದ ಕಡೆಗೂ ಸ್ವಲ್ಪ ಗಮನ ವಹಿಸಬೇಕು, ಕೇರ್ಲೆಸ್ ಮಾಡಬಾರ್ದು. ಸೊ ಇನ್ ಕೇಸ್ ನಿಮಗೆ ಆರೋಗ್ಯ ಸಮಸ್ಯೆ ಇದ್ದರೆ, ನಿಮಗೆ ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ ಆ ಆರೋಗ್ಯ ಸಮಸ್ಯೆ ಪರಿಹಾರ ಆಗುತ್ತೆ, ಅಂದರೆ ಸಮಸ್ಯೆ ದೂರ ಹೋಗುತ್ತೆ, ಸಮಸ್ಯೆ ಇರೋದಿಲ್ಲ. ಆದರೆ ನೀವು ನೆಗ್ಲೆಕ್ಟ್ ಕೂಡ ಮಾಡಬಾರ್ದು ಅಂತ ಇದೆ ಆರೋಗ್ಯವನ್ನು. ಯಾರಿಗೆಲ್ಲ ಆರೋಗ್ಯ ಸಮಸ್ಯೆ ಇದೆಯೋ, ನಾನು ಮತ್ತೊಮ್ಮೆ ಹೇಳ್ತೇನೆ, ಯಾರಿಗೆಲ್ಲ ಆರೋಗ್ಯ ಸಮಸ್ಯೆ ಇದೆಯೋ ನಿಮಗೆ ಕ್ಯೂರ್ ಆಗುತ್ತೆ. ಮತ್ತು ಆರೋಗ್ಯದ ಬಗ್ಗೆ ಕೇರ್ಲೆಸ್ ಮಾಡಬಾರ್ದು. ಕೇರ್ಲೆಸ್ ಮಾಡಿದರೆ ಆರೋಗ್ಯ ಸಮಸ್ಯೆ ಹೊಸತು ಬರುತ್ತೆ. ನೀವು ಗಮನ ವಹಿಸಿದ್ರೆ ಏನಾಗೋದಿಲ್ಲ. ಓಕೆ, ಬಟ್ ಆರೋಗ್ಯ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ. ಪಿತ್ರಾರ್ಜಿತ ಆಸ್ತಿ ಸಂಬಂಧಪಟ್ಟ ಹಾಗೆ ಒಳ್ಳೆಯದಾಗೋದಕ್ಕೆ ಇದ್ದರೆ ಒಳ್ಳೆಯದಾಗುತ್ತೆ ಈ ಸಮಯದಲ್ಲಿ, ಪಿತ್ರಾರ್ಜಿತ ಆಸ್ತಿ ಸಂಬಂಧಪಟ್ಟ ಹಾಗೆ. ಆ್ಯಂಡ್ ನಿಮಗೆ ವಾಹನ ಖರೀದಿ ಮಾಡಬೇಕು, ಮನೆ ಖರೀದಿ ಮಾಡಬೇಕು ಅಂತಂದರೆ ಖಂಡಿತವಾಗಿ ಮಾಡ್ಬೋದು, ಮಾಡಿ. ಓಕೆ, ವಾಹನ ಖರೀದಿ ಮಾಡಬೇಕು, ಮನೆ ಖರೀದಿ ಮಾಡಬೇಕು. 4ನೇ ಮನೆ ಸುಖ, ಸುಖದ ಸ್ಥಾನದಲ್ಲಿ ಗುರುವಿನ ದೃಷ್ಟಿ ಇರುವ ಕಾರಣ ನಿಮಗೆ ಒಳ್ಳೆಯದೇ ಆಗೋದು, ಕೆಟ್ಟದ್ದಾಗೋದಿಲ್ಲ. ಏನಾದರೂ ಸುಖ ನಿಮಗೆ ಕಂಡು ಬಂದೇ ಬರುತ್ತೆ, don't worry. Okay, ಚಿಂತೆ ಇರುತ್ತೆ. ಓಕೆ, ಚಿಂತೆ ಇರುತ್ತೆ, ಏನಾದರೂ ಒಂದು ಚಿಂತೆ ಮನಸ್ಸಲ್ಲಿ ಕಾಡ್ತಾ ಇರುತ್ತೆ, but that is not a problem. ಕಷ್ಟಪಟ್ಟು ನಿಮಗೆ ಸುಖ ಬರುತ್ತೆ ಈ ಸಮಯದಲ್ಲಿ, ನಥಿಂಗ್ ಟು ವರಿ. ಸೊ ಇದಿಷ್ಟು ನಿಮ್ಮ ಕರ್ಕಾಟಕದವರ ಫಲ. ಅನುಮಾನ ಇದ್ದರೆ ಮತ್ತೊಮ್ಮೆ ಕೇಳಿ ಕ್ಲಾರಿಫೈ ಮಾಡ್ತೇನೆ. ಓಕೆ, ಇದು ಕೇವಲ ಜನರಲ್ ಫಲ, ಜಾತಕ ಫಲ ಅಲ್ಲ. ನಿಮಗೆ ಜಾತಕ ಪರಿಶೀಲನೆ ಬೇಕಾದರೆ ಇದೇ ಬರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ ಅಥವಾ Email ಮಾಡಿಬಿಡಿ. ಸಂಪೂರ್ಣವಾಗಿ ಜಾತಕ ಪರಿಶೀಲನೆ ಮಾಡಿ ಎಲ್ಲ ವಿಚಾರ ತಿಳಿಸ್ಬೋದು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಮಾಡ್ಕೊಂಬಿಡಿ. ನಾ ಇನ್ನು ಮುಂದೆ ಮಾಡುವಂತಹ ವಿಶೇಷ ವಿಶೇಷ ವಿಡಿಯೋಗಳು ನಿಮ್ಮ ಮೊದಲೇ ಬಂದು ಸೇರುತ್ತೆ. ಆದ ಎಲ್ರಿಗೂ ಶೇರ್ ಮಾಡಿಬಿಡಿ, ಎಲ್ರಿಗೂ ವಿಚಾರವನ್ನು ತಿಳಿಸಿ. ಇನ್ನಷ್ಟು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಪುನಃ ಬಂದು ನಿಮ್ಮನ್ನು ನಾನು ಭೇಟಿ ಮಾಡುತ್ತೇನೆ. ಅಲ್ಲಿವರು ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ಜಯ ಭದ್ರಕಾಳಿ.